ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ನಾನು ಪ್ರವೀಣ್ ಹಡ್ಪತ್, ನೀವು ನೋಡ್ತಾ ಇದ್ದೀರಾ K T T V Kannada. ಪ್ರಭುಗಳೇ, ಈಜಲು ತೆರಳಿದ್ದ ತೆಲಂಗಾಣ ಮೂಲದ ವೈದ್ಯೆ ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿ ಬಿಟ್ಟಿದ್ದಾರೆ. ಸೊ ಏನು ಸ್ಟೋರಿ ಇದು ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋಣ. ಗಂಗಾವತಿಯ ಸಾನಾಪುರ ಗ್ರಾಮದ ತುಂಗಭದ್ರಾ ನದಿಯಲ್ಲಿ ಈಜಲು ಹೋದಂತಹ ಹೈದರಾಬಾದ್ ಮೂಲದ ಖಾಸಗಿ ಆಸ್ಪತ್ರೆಯ ವೈದ್ಯೆ ನೀರಿನಲ್ಲಿ ಮುಳುಗಿ ಇದೇ ಬುಧವಾರ ಮೃತಪಟ್ಟಿರುವಂತಹ ಘಟನೆ ಸಂಭವಿಸಿಬಿಟ್ಟಿದೆ. ಹೈದರಾಬಾದ್ ಮೂಲದ ನಾಂಪಲ್ಲಿ ನಿವಾಸಿ, ಅಂದರೆ ನಾಂಪ್ ಅಂತಕ್ಕಂತಹ ಒಂದು ಊರೇನಿದೆ ಅದರ ನಿವಾಸಿ ಇವರು Doctor Ananya Rao ಅಂತ. ಇವರಿಗೆ ವಯಸ್ಸು ಇಪ್ಪತ್ತಾರು ಅಂಥೇಳಿ ತಿಳಿದು ಬಂದಿರುವಂತಹ ವಿಷಯ. ಇವರ ತಂದೆಯು ಸಹ ಒಬ್ಬ ವೈದ್ಯ ಅಂತೆ. ಹೀಗಾಗಿ ಇವರು ಸಹ ವೈದ್ಯ ವೃತ್ತಿಯನ್ನೇ ಆಯ್ಕೆ ಮಾಡಿಕೊಂಡ್ರು. ಓದಿನಲ್ಲಿ ಅಷ್ಟೇ ಅಲ್ಲದೆ ಇವರು ಒಬ್ಬರು ಡ್ಯಾನ್ಸರ್ ಸಹ ಆಗಿದ್ದರು. ನಂತರ ಇವರು ಅನೇಕ ರೀತಿಯಾದಂತಹ ಪ್ರಶಸ್ತಿಗಳನ್ನು ಬಾಚ್ಕೊಂಡಿದ್ರಂತೆ. ಅಂದರೆ ವಿವಿಧ ರೀತಿಯಾದಂತಹ ಟ್ಯಾಲೆಂಟ್ಗಳನ್ನು ಹೊಂದಿರತಕ್ಕಂತಹ ವ್ಯಕ್ತಿ ಈ ಅನನ್ಯ ಆಗಿರ್ತಾರೆ. ಹಾಗೆ ಡಾಕ್ಟರ್ ಅಬ್ದುಲ್ ಕಲಾಂ ರವರು ಸಹ ಇವರ ನಾಟ್ಯವನ್ನು ಮೆಚ್ಚಿ ಒಂದು ಆಟೋಗ್ರಾಫನ್ನು ಸಹ ನೀಡಿರ್ತಾರೆ. ಅಷ್ಟೊಂದು ಟ್ಯಾಲೆಂಟನ್ನು ಹೊಂದಿರುವಂತಹ ಅನನ್ಯ ಇವತ್ತು ಜೀವವನ್ನು ಕಳೆದುಕೊಂಡು ಬಿಟ್ಟಿದ್ದಾರೆ. ಸೊ ಏನು ಕಾರಣ ಅಂತಂತಂದರೆ, ದೂರದಲ್ಲಿ ಕಾಣುವಂತಹ ಒಂದು ಕಲ್ಲು ಬಂಡೆ ಏನಿರುತ್ತೆ, ಆ ಕಲ್ಲು ಬಂಡೆಯ ಮೇಲೆ ಹೋಗಿ ನಿಂತ್ಕೊಳ್ತಾರೆ ಅನನ್ಯ. ನಿಂತ್ಕೊಂಡಾಗ ಒಂದು ರೀಲ್ಸ್ ಹುಚ್ಚು ಇವರ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಒಂದು ರೀಲ್ಸ್ ಮಾಡಬೇಕು, ಈ ಬಂಡೆಯ ಮೇಲೆ ನಿಂತ್ಕೊಂಡು ಒಂದು ರೀಲ್ಸ್ ಮಾಡಬೇಕು ಅಂತ ಹೇಳಿ ಹೊರಟಾಗ ಅನನ್ಯ ರೀಲ್ಸ್ ಮಾಡೋಕೆ ತನ್ನ ಒಂದು ಕ್ಯಾಮರಾವನ್ನು ಅಥವಾ ತನ್ನ ಫ್ರೆಂಡನ ಒಂದು ಕ್ಯಾಮ್ರಾವನ್ನು ಓಪನ್ ಮಾಡಲಿಕ್ಕೆ ಹೇಳ್ತಾರೆ. ಓಪನ್ ಮಾಡಲಿಕ್ಕೆ ಹೇಳಿದಾದ್ಮೇಲೆ ದೂರದ ನಿಂತು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಿರುವಾಗ ಒನ್ ಟೂ ತ್ರೀ ಅನ್ನುವಂತಹ ಶಬ್ದ ಕೇಳಿ ಬರುತ್ತೆ. ಸೊ ತ್ರೀ ಅಂದ ತಕ್ಷಣ ಅನನ್ಯ ಒಮ್ಮೆಲೆ ಜಿಗಿದು ಬಿಡ್ತಾರೆ. ಸೊ ಜಿಗಿಯುವಾಗ ನಾವು ಒಂದಿಷ್ಟು ವಿಡಿಯೋದಲ್ಲಿ ನೋಡೋದಾದರೆ ಆ ವಿಡಿಯೋನ ನಿಮಗೆ ತೋರಿಸ್ಲಿಕ್ಕೆ ಬರಲ್ಲ. ಸೊ ನಾನೇನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ. ಸೊ ಅನನ್ಯ ಜಿಗಿಯುವಾಗ ಅವರ ಕೂದಲು ಮೇಲಕ್ಕೆ ಹೋಗುತ್ತೆ. ಹಾಗೆ ಬಿದ್ದಂತಹ ರಭಸಕ್ಕೆ, ಅಂದರೆ ನೀರಿನಲ್ಲಿ ಬಿದ್ದಂತಹ ರಭಸಕ್ಕೆ ಎರಡು ಮೂರು ಬಾರಿ ನೀರು ಮೇಲೆ ಚಿಮ್ಮುತ್ತೆ. ಆದರೆ ನಿಜವಾಗಿಯೂ ಅವರು ಜಿಗಿದ ಮೇಲೆ, ಅಂದರೆ ಅನನ್ಯ ಜಿಗಿದ ಮೇಲೆ ಅಲ್ಲಿ ಕಲ್ಲು ಬಂಡೆ ಏನಾದರೂ ಇತ್ತಾ ಕೆಳಗಡೆ ಅನ್ನುವಂತಹ ಡೌಟ್ ಸಹ ಬರುತ್ತೆ. ಆದರೆ ಒಂದಿಷ್ಟು ಆಳ ಇದೆ ಅನ್ನುವಂಥದ್ದು ಕನ್ಫರ್ಮ್. ಯಾಕಂತಂದರೆ ಇವರು ಅನನ್ಯ ಜಿಗಿದಾಗ ನೀರು ಎರಡು ಸಾರಿ ಮೇಲೆ ಜಿಗಿಯುತ್ತೆ. ಅಂದರೆ ಅನನ್ಯ ಜಿಗಿಯುವಂತಹ ರಭಸ ಏನಿದೆಯಲ್ಲ, ಇದು ತುಂಬ ಸ್ಪೀಡಾಗಿತ್ತು. ಸೊ ಆ ಒಂದು ರಭಸಕ್ಕೆ ಇವರ ಜೀವ ಹೋಗಿಲ್ಲ. ನಂತರ ಇವರು ಏನು ಮಾಡಿದ್ದಾರೆ, ಒಂದೆರಡು ಸಾರಿ ಅಂದರೆ ಒಂದು ಸುಮಾರು ಒಂದು ನಾಲ್ಕು ಹದಿನೈದು ಐದು ಸೆಕೆಂಡ್ಸು ಈಜಾಡಿದ್ದಾರೆ. ಸೊ ಈಜಾಡಿದ ದೃಶ್ಯವೂ ಸಹ ಕ್ಯಾಮ್ರಾದಲ್ಲಿ ಸೆರೆ ಆಗಿರುವಂಥದ್ದು. ಸೊ ಅದಾದಮೇಲೆ ಅನನ್ಯ ಒಮ್ಮಿದ್ದೊಮ್ಮೆಲೆ ಮುಳುಗಿ ಬಿಟ್ಟಿದ್ದಾರೆ. ಸೊ ಅಲ್ಲಿರ್ತಕ್ಕಂತಹ ಫ್ರೆಂಡ್ಸ್ ತಿಳ್ಕೊಂಡಿದ್ರು ಏನು ಅಂತಂದರೆ, ಅನನ್ಯ ಈಜಾಡ್ತಾ ಇರ್ಬೋದು, may be under water swimming ಮಾಡ್ತಾ ಇರ್ಬೋದು ಅನ್ನುವಂತಹ ಒಂದಿಷ್ಟು ಕುತೂಹಲದಿಂದ ಸುಮ್ಮನಾಗ್ತಾರೆ. ಆನಂತರ ಅನನ್ಯ ಮತ್ತೆ ಬರೋದೇ ಇಲ್ಲ. ಸೊ ಈ ಒಂದು ಸುದ್ದಿಯನ್ನು ತಡ್ಕೊಳ್ಳೋಕ್ಕಾಗದಂತಹ ಫ್ರೆಂಡ್ಸ್ ಏನಿದ್ದಾರೆ, ಸೊ ಅಲ್ಲಿ ಸ್ಥಳೀಯರನ್ನು ಒಂದಿಷ್ಟು ಕರೀತಾರೆ. ನಂತರ ಅನನ್ಯಕ್ಕೋಸ್ಕರ ಸರ್ಚ್ ಮಾಡ್ತಾರೆ. ಆದರೆ ಅನನ್ಯ ಪತ್ತೆ ಆಗೋದಿಲ್ಲ. ಯಾವುದೋ ಒಂದು ಸುಳಿಗೆ ಸಿಕ್ಕಾಕೊಂಡ್ರ ಅಥವಾ ಇನ್ನೇನಾದರೂ ಆಯ್ತಾ ಅನ್ನುವಂತಹ ಪ್ರಶ್ನೆಗಳು ಮೂಡ್ತಾ ಇರ್ತವೆ. ಸೊ ಅಲ್ಲಿನ ಸ್ಥಳೀಯರೆಲ್ಲ ಹುಡ್ಕಾಡ್ತಾರೆ. ಕೊನೆಗೂ ಮೂವತ್ತು ಗಂಟೆಗಳ ನಂತರ ಅನನ್ಯ ಬಾಡಿ ಸಿಕ್ಕಿರುವಂಥದ್ದು. ಸೊ ಅನನ್ಯರ ತಂದೆ ತಾಯಿ ಮೊಮ್ಮಲು ಮರಗ್ತಾ ಇದ್ದಾರೆ. ಮತ್ತೆ ಬಾ ಅನನ್ಯ ಅಂತ ಹೇಳಿ ಒಂದಿಷ್ಟು ಕಣ್ಣೀರನ್ನು ಹಾಕ್ತಾ ಇದ್ದಾರೆ. ಇವತ್ತು ನಾವು ಯಾವುದಾದ್ರೂ ಒಂದು ಅರಣ್ಯ ಪ್ರದೇಶದಲ್ಲೋ ಅಥವಾ ಗುಡ್ಡಗಾಡು ಪ್ರದೇಶದಲ್ಲೋ ಹೋಗಿರುವಾಗ ಅಲ್ಲಿ ಕಾಣದೇ ಇರುವಂತಹ ಅಥವಾ ನಾವು ನೋಡಿರದೇ ಇರತಕ್ಕಂತಹ ಪ್ಲೇಸ್ಗಳಿಗೆ ಹೋದಾಗ ಒಂದಿಷ್ಟು ಹುಷಾರಾಗಿರೋದು ಒಳ್ಳೆಯದು. ಯಾಕಂತಂದರೆ ಈ ಒಂದು ನಿಸರ್ಗವೇ ಹಾಗೆ. ಈ ನಿಸರ್ಗವನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ, ಅರ್ಥ ಆಗೋದು ಇಲ್ಲ. ಯಾಕಂತಂದರೆ ಕೆಲವೊಂದಿಷ್ಟು ಪ್ಲೇಸ್ಗಳಿರ್ತವೆ, ಅಲ್ಲಿ ಅದರದ್ದೇ ಆಗಿರ್ತಕ್ಕಂತಹ ಒಂದಿಷ್ಟು ರೋಚಕ ತಾಣಗಳಲ್ಲಿ ಒಂದಿಷ್ಟು ರೋಚಕ ಸಂಗತಿಗಳನ್ನು ಹೊಂದಿರ್ತವೆ. ಸೊ ಅವಾಗ ನಾವು ನಮ್ದು ಎಷ್ಟು ಕೆಲಸ ಇರುತ್ತೆ ಅಷ್ಟು ಮಾಡಿಕೊಂಡು ಬರಬೇಕು. ಅದನ್ನು ಬಿಟ್ಟು ಅಲ್ಲೇನೋ ಒಂದು ರೀತಿ ಮಂಗನ ಥರ ಮಾಡ್ತೀವಿ ಅಂತಂದರೆ ಅಲ್ಲಿ ನಮಗೆ ಬೇರೆ ಏನೋ ಕಾದಿರುತ್ತೆ ಅಂತ ಅರ್ಥ. ಹೀಗಾಗಿ ಅನನ್ಯ ಇವತ್ತು ರೀಲ್ಸ್ ಹುಚ್ಚಿಗೆ ಬಿದ್ದು ತನ್ನ ಪ್ರಾಣವನ್ನು ಕಳೆದುಕೊಂಡು ಬಿಟ್ಟಿದ್ದಾಳೆ. ವೈದ್ಯ ಆಗಿದ್ರು ಅನನ್ಯ ತುಂಬ ಲಕ್ಸುರಿ ಲೈಫನ್ನು ಬಾಳ್ತಾ ಇದ್ರು. ಅಂದರೆ ಇಲ್ಲಿನ ಅಲ್ಲಿ ಏನು ಹೈದರಾಬಾದ್ನಲ್ಲಿ ಒಬ್ಬರು ಶಾಸಕರು ಏನಿದ್ದಾರೆ, ಸೊ ಅವರ ರಿಲೇಷನ್ ಅಂತೆ, ಹಾಗೆ ಮಾಜಿ ಶಾಸಕರ ಒಬ್ಬರ ರಿಲೇಷನ್ ಅಂತೆ. ಹೀಗಾಗಿ ಅನನ್ಯ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಂಡಿದ್ರು. ಆದರೆ ಇವತ್ತು ಅದೇ ರೀಲ್ಸ್ ಇವತ್ತು ಇವರನ್ನು ಇಂಥದ್ದೊಂದು ಗಂಡಾಂತರಕ್ಕೆ ಸಿಲುಕಿಸಿ ಬಿಟ್ಟಿದೆ. ಸೊ ಸ್ನೇಹಿತರೆ, ನಿಮಗೆಲ್ಲ ಪದೇ ಪದೇ ಹೇಳೋದೇನು ಅಂತಂದರೆ, ಈ ರೀಲ್ಸ್ಗಳನ್ನು ಮಾಡುವಾಗ ಒಂದಿಷ್ಟು ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರುವುದು ಒಳ್ಳೆಯದು. ಯಾಕೆಂತಂದರೆ ಈಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ರೀಲ್ಸ್ ಮಾಡ್ತಾ ಮಾಡ್ತಾ ತಮ್ಮ ಪ್ರಾಣವನ್ನು ಕಳೆದುಕೊಂಡು ಬಿಡ್ತಾರೆ. ಸೊ ಈ ರೀತಿ ಹುಚ್ಚುತನಕ್ಕೆ ಹೋಗಬೇಡಿ. ಇದೇ ಡಾಕ್ಟರ್ ಅನನ್ಯ ರಾವ್ ನದಿಗೆ ಹಾರುವ ಮುನ್ನ ತನ್ನ ತಾಯಿಗೆ ಒಂದು ಕಾಲ್ ಮಾಡ್ತಾರಂತೆ. ಈ ಬಗ್ಗೆ ಖುದ್ದು ಅನನ್ಯ ರಾವ್ ತಾಯಿ ಹೇಳ್ಕೊಂಡಿರುವಂಥದ್ದು ಏನಂತಂದರೆ, ನನ್ನ ಮಗಳು ಯಾರಿಗೂ ನೋವು ಮಾಡಿರಲಿಲ್ಲ. ಅಂಜನಾದ್ರಿ ಬೆಟ್ಟಕ್ಕೆ ಬಂದಾಗ ನನಗೆ ಒಂದು ವಿಡಿಯೋ ಕಾಲ್ ಮಾಡ್ತಾಳೆ, ರಾಮಾಯಣ ಮಂತ್ರ ಪಠಿಸುವ ಬಗ್ಗೆ ಹೇಳ್ಕೊಳ್ತಾಳೆ. ಸೊ ಅಮ್ಮ ನೀನು ಬರಬೇಕಿತ್ತು, ಚೆನ್ನಾಗಿದೆ ನೋಡೋಕ್ಕೆ ಈ ಸ್ಥಳ, ಇದು ಆಂಜನೇಯನ ಜನ್ಮಸ್ಥಳವಮ್ಮ, ನೀನು ಬರಬೇಕಿತ್ತಮ್ಮ ಅಂತ ಹೇಳಿ ಒಂದು ಕಾಲನ್ನು ಮಾಡಿರ್ತಾರಂತೆ. ಸೊ ಆದರೆ ಈಗ ನನ್ನ ಮಗಳು ಇಲ್ಲ, ಏ ಅನನ್ಯ ಬೇಗ ಬಾ, ಎದ್ದು ಬಾ ಅಂಥೇಳಿ ಅಮ್ಮ ಮಾತನಾಡ್ಕೊಳ್ತಾ ಇರುವಂಥದ್ದು. ಅವಳಿಗೆ ಯಾಕೆ ಇಂತಹ ಕಷ್ಟ ಬಂತು, ನನ್ನ ಮಗಳು ಅಂಜನಾದ್ರಿ ಬೆಟ್ಟದಲ್ಲಿ ರಾಮನ ಜಪ ಮಾಡಿ ನನಗೆ ತೋರಿಸಿದ್ಲು ವಿಡಿಯೋದಲ್ಲಿ, ಖುಷಿಯಾಗೇ ಇದ್ಲು, ನೀನು ಬರಬೇಕಿತ್ತು ಅಮ್ಮ ಅಂತ ಹೇಳಿದ್ಲು. ಆದರೆ ಮಧ್ಯಾಹ್ನದ ವೇಳೆಗೆ ಕೆಟ್ಟ ಸುದ್ದಿ ಬಂದು ಅಪ್ಪಳಿಸಿ ಬಿಟ್ಟಿತ್ತು ಅಂತ ಹೇಳಿ ಅನನ್ಯರ ತಾಯಿ ಮಾತನಾಡಿರುವಂಥದ್ದು. ಸ್ನೇಹಿತರೆ, ಇವತ್ತು ಕಷ್ಟಪಟ್ಟು ಮಕ್ಕಳನ್ನು ಸಾಕಿರ್ತಾರೆ, ಇನ್ನೇನು ಮಕ್ಕಳು ಕೈಗೆ ಬಂದು ಬಾಯಿಗೆ ಬರುವಂತಹ ಸ್ಥಿತಿ. ಆದರೆ ಅನನ್ಯ ರೀತಿ ಇವತ್ತು ಏನೋ ಮಾಡೋಕ್ಕೆ ಹೋಗಿ ಇನ್ನೊಂದು ಏನೋ ಮಾಡ್ಕೊಂಡು ಬಿಡ್ತಾರೆ. ಸೊ ಈ ಯುವ ಪೀಳಿಗೆ ಇವತ್ತು ಇಂಥದ್ದೊಂದು ಗೋಜಿಗೆ ಹೋಗಿ ಅನೇಕ ರೀತಿಯಾದಂತಹ ಸಂಕಟಕ್ಕೆ ಸಿಲುಕಿಸಿಬಿಡುತ್ತೆ. ಸೊ ಸ್ನೇಹಿತರೆ, ಈ ಒಂದು ವರದಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಷಯದ ಬಗ್ಗೆ ತಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕವಾಗಿರುವಂತಹ ವಿಭಿನ್ನವಾಗಿರುವಂತಹ ಸುದ್ದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.